ಬನ್ನಿ ಸ್ನೇಹಿತರೆ, ಪಟಾಕಿ ಹೊಡೆಯೋಣ. ಪಟಾಕಿ ಹೊಡೆದು ದೀಪಾವಳಿ ಮಾಡೋಣ. ಪಟಾಕಿಗೆ ಹೊಡೆಯಕ್ಕೆ ದುಕಾನ್ಗೆ ಹೋಗಿ ಪಟಾಕಿ ತರೋಣ. ಎಲ್ಲ ನನ್ನ ಮಗನೇ ಪಾಶ, ನನ್ನ ಜೊತೆ ಸೇರಿ ಸೇರಿ ಕವಿ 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 ಆಗೋಗಿದ್ದೆ ನೀನು. ಅರೇ ಮಂಜುನ ಅಣ್ಣ, ನಿಮ್ದು ಏಕ್ ಗಾನಾಗೆ ಬಿಟ್ಟಿತ್ತು ಇಲ್ಲ, ಅದು ಹಂಗೆ ಕಂಟಿನ್ಯೂಗೆ ಮಾಡ್ಬಿಟ್ಟು. ಹಾ ಸರಿ ಸರಿ, ಆದ್ರೂ ನೀನು ಅವಾಗ ಅವಾಗ ನನ್ನ ಪಂಚ್ ಹೊಡಿತ ಕಣ ಪಾಶ. ಅರೇ ನಿಮ್ದಿಗೆ ಜೊತೆಗೆ ಐತೆ ಇಲ್ಲ, ನಮ್ದಿಗೆ ಪಂಜಿಗೆ ಹೊಡೆಯೋದು ಕಲ್ತ್ಕೊಂಡ್ಬಿಟ್ಟು. ಆ ಅದು ಬಿಡಿ ಮಂಜುನ ಅಣ್ಣ. ಅರೇ ದುಕಾನ್ದು ಹತ್ರ ಹೋಗ್ಬಿಟ್ಟು ಜಲ್ದಿ ಜಲ್ದಿ ಪಟಾಕಿಗೆ ತಕೊಂಡು ಬರೋಣ. ಚಲೋ ಮಂಜುನ ಅಣ್ಣ. ಹಾ ಕರೆಕ್ಟ್ ಕಣ ಪಾಶ, ಕರೆಕ್ಟ್. ನೋಡು, ನನ್ ಜೊತೆ ಸೇರಿ ಸೇರಿ ನೀನು ಪಂಚ್ ಹೊಡೆಯೋದು ಕಲ್ತ್ಕೊಂಡೆ, ನಿನ್ ಜೊತೆ ಸೇರಿ ಸೇರಿ ನಿನ್ ತರ ಕರೆಕ್ಟ್ ಅನ್ನೋ ನಾನ್ ಕಲ್ತ್ಕೊಂಡೆ. ಹ್ಮ್ ಲೋ ಆತಕ್ಕ ನಡೀರೋ, ಇಬ್ರು ಯಾತ್ತ ಒಂದ್ ಕಲ್ತ್ಕೊಂಡಿದ್ದೀರಾ? ಅಂಗಡಿ ತಕೋಗ ನಡೀರಲ್ಲ, ಪಟಾಕಿ ಯಾವಾಗ ಹೊಡೆದೇನೋ ಹಂಗ ಆಗ್ತಾ ಐತೆ. ನನ್ನ ಮಕ್ಕಳು ಇಲ್ಲಿ ನಿಂತ್ಕೊಂಡು ಪುರಾಣ ಹೊಡ್ಕೊಂಡು ನಿಂತಿದ್ದೀರ ನೀವು. ಓಕೆನಾ ಲೋಕಿ, ನೀನು ಇದ್ದ ಅಲ್ವೇ? ನೀನು ಬಂದಿದ್ದೆ ಅನ್ನೋದೇ ಮರ್ತಾಯ್ತು ನಂಗೆ. ಹ್ಮ್ ಮರಿತೀರಪ್ಪ ಮರಿತೀರಾ, ಪಟಾಕಿ ಹೊಡೆಯೋ ಸೀರೆಗೆ ನನ್ನ ಮರಿತೀರಾ, ಎಲ್ಲರನ್ನು ಮರಿತೀರಾ. ಹ್ಮ್ ನೇರಪ್ಪ ಒಂದ್ ಪಟಾಕಿ ಹೊಡಿಯಕ್ ಬರ್ದಿದ್ರು ಹ್ಮ್ ಪಟಾಕಿ ತರಕ್ ಮಾತ್ರ ಹೊರಟ್ಬಿಟ್ಟು ಒಂದ್ ಜಾಲ್ದು. ಏನು ಪಟಾಕಿ ನನಗೆ ಹೊಡಿಯಕ್ಕೆ ಬರಲ್ವೇ? ಹೋಗ ಹೋಗ, ಅವನು ಯಾವನ, ಏ ಹೋಗ. ಈ ಲಯನ್ ಸಿಂಹ, ಈ ಸಿಂಹಕ್ಕೆ ಪಟಾಕಿ ಹೊಡಿಯಕ್ ಬರಲ್ಲ ಅಂತ ಹೇಳ್ತಲ್ಲ ನೀನು. ಏನವೇ ಗೊಣ್ಣೆ ಕುರಿ ನೋಡಿ ಬಂದ್ ತಡಿಯ, ಆಟಂ ಬಾಂಬು ಬಾಯ ಕೊಚ್ಕೊಂಡು ಉಚ್ಚಿ ಫು ಅಂತ ಉಗಿತೀನಿ ನಿನ್ ಮ್ಯಾಕೆ, ಡುಮ್ ಅನ್ಬೇಕು ನಿನ್ ಮ್ಯಾಕ್ ಬಂದು ಹಂಗೇನ. ಆಟಂ ಬಾಂಬ್ ಅಂತ ಆಟಂ ಬಾಂಬ್ ನಿನ್ ಮಕ ನೋಡ್ಕೊ ಹೋಗಿ ಇನ್ನೊಂದ್ಸತಿ ಮಂತಕ್ ಹೋಗಿ ಕನ್ನಡಿಗೆ ಮಕ ನೋಡ್ಕೊಂಬ. ಹೋದ್ ಸತಿ ನಾ ಒಂದ್ ಆನೆ ಪಟಾಕಿ ಹೊಡಿಯಕೆನ ಊದ್ಗಡ್ಡಿನ ಮದ್ದಿಗೆ ಮುಟ್ಸಲ್ಲ ಅಂತಂದ್ರನ ಇನ್ನ ಮುಟ್ಸೇ ಇರಲ್ಲ. ಹಿಂಗೆ ಓಡಾಗಿ ಹಂಗೆ ಬಡ್ಡ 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 ಓಡ್ ಬರೋಣ ಹೊತ್ಕೊಂಡೇ ಇರ್ತಿರ್ಲಿಲ್ಲ. ಇವತ್ತು ಆಟಂ ಬಾಂಬ್ ಬಾಯ ಕಚ್ಕೊಂಡು ನನ್ ಮ್ಯಾಕ್ ಹೋಗಿತಾನೆ ಅಂತೆ. ನಡಿಯ ನಡಿಯಲ್ಲ ಕೋಳಿ ಹುಂಜ ನಡಿಯ. ಹಾ ಮಗನೇ, ಆ ಪಾಶನ್ ಮುಂದೆ ಹೂ ಮನ ಮಾಡ್ಬೇಡ, ಸುಮ್ಕಿರವ. ಅವೆಲ್ಲ ಹಳೆ ಕಣೋ, ಹೋದ ವರ್ಷ ಅದು, ನಾನ್ ಮಾತಾಡ್ತಾ ಇರೋದು ಈ ವರ್ಷ. ಹ್ಮ್ ಈ ಸತಿ ನೋಡ್ಕಣಲ್ಲ, ಪಟಾಕಿ ಹಚ್ಚಲಿಲ್ಲ ಅಂದ್ರೆ ಕೇಳ್ಬೇಕಾರೆ. ಅರೇ ಮಂಜುನ ಅಣ್ಣ, ನಿಮ್ದಿಗೆ ಪಟಾಕಿಗೆ ಆ ಡಮಾರ್ ಅಂತ ಅಂತೈತೆ ಇಲ್ಲ, ಆ ಪಟಾಕಿಗೆ ಎಲ್ಲ ತಕ್ಕಂತೈತೆ.
ಓ ಓ ಕಣಪ್ಪ, ಡಮ್ಮಮ್ಮ ಪಟಾಕಿ ಹೊಡೆದ್ರೇನ ಪಟಾಕಿ ಹೊಡೆದಿದ್ದೀವಿ ಹೊಡಿತಿದೀವಿ ಅಂತ ಅನ್ಸೋದು. ಟುಸ್ಸು ಪುಸ್ಸು ಈ ಕೈಯಾಗೆ ಬೆಳಗವು ಹೆಣ್ಮಕ್ಳು ಬೆಳಗ್ದಂಗೆ ಮತಾಪಿನ ಕಡ್ಡಿ ಚುರ್ ಚುರ್ ಬತ್ತಿ ಇವನ್ನೆಲ್ಲ ಹೊಡೆಯೋದಲ್ಲ ಕಣಪ್ಪ. ಡಮೇರ್ ಡಿಮೇರ್ ಡುಮೇರ್ ಅನ್ಬೇಕು. ಹಾ, ಅಂತ ಪಟಾಕಿ ಹೊಡೆದ್ರೆ ದೀಪಾವಳಿ ಮಾಡ್ತಾ ಇದ್ದಾರೆ, ಪಟಾಕಿ ಹೊಡಿತಾ ಇದ್ದಾರೆ ಅಂತ ಅನ್ಸೋದು. ಹ್ಮ್ ಜೊತೆಗೆ ಇನ್ನೊಂದೇನ್ ಗೊತ್ತಾ, ಜಾಸ್ತಿ ಹೊಗೆ ಬರ್ತವೆ ಇದ್ರಾಗೆ ಸುರ್ಸುರ್ ಬತ್ತಿ ಹೂವಿನ ಕೊಂಡ ಕೃಷ್ಣ ಚಕ್ರ ಎಲ್ಲದ್ರಾಗೂನು. ಇದ್ರಾಗ ಒಂಚೂರು ಶಬ್ದ ಬರ್ತೈತೆ ಅಷ್ಟೇ. ಹ್ಮ್ ಓ ಟೀಗೆ ಮಂಜುನ ಅಣ್ಣ, ಈ ವಿಷಯ ಅಂದಿಗೆ ಗೊತ್ತೇ ಇರ್ಲಿಲ್ಲ ಮಂಜುನ ಅಣ್ಣ. ಹಾ ಈಗ ಈಗ ತಿಳ್ಕೊಳಪ್ಪ, ಈಗ ತಿಳ್ಕ. ನೋಡ ಲೋಕಿ ಅದು. ಓಹೋ, ಲೋಕಿ ಯಾಗ ಗುರಾಯಿಸ್ತಾವನೆ. ಆಯ್ತು ಆಯ್ತು, ಹೋಗೋಣ ಪಟಾಕಿ ಅಂಗಡಿ ತಕ್ಕೆ ಹೋಗೋಣ. ಅದ್ಯಾಕ ಹಂಗೆ ಬಂದು ಒಲ್ಲ ಕಳಿಯನ್ ನಿಂತಂಗ್ ನಿಂತಿದ್ದ. ನಡಿಯೋ ಪಾಶ, ಬರ ಲೋಕಿ ಹೋಗೋಣ. ಲೋ ಪಾಶ, ನೀನ್ ಹೇಳ್ತಿದ್ದಲ್ಲ ಪಟಾಕಿ ಅಂಗಡಿ ಅಂತಾನೆ, ಇದೇನೆ ಅದು? ಹ್ಞೂ ಮಂಜುನ ಅಣ್ಣ, ಇದೇ ದುಕಾನ್.
ಏನ್ರ ಹುಡುಗರ, ಏನ್ ಬೇಕ್ರ?
ಹಾ, ಎರಡು ಕೆಜಿ ಈರುಳ್ಳಿ, ಒಂದ್ ಕೆಜಿ ಟಮಾಟೆ ಹಣ್ಣು ಕಣಣ್ಣ.
ಏ ಹುಡುಗರ, ಇದು ತರಕಾರಿ ಅಂಗಡಿ ಅಲ್ಲ ಕಣ್ರಪ್ಪ, ಪಟಾಕಿ ಅಂಗಡಿ. ಇಲ್ಲಿ ಟೊಮೆಟೊ ಹಣ್ಣು ಈರುಳ್ಳಿ ಎಲ್ಲ ಸಿಕ್ಕಲ್ಲ, ಬೇರೆ ಕಡೆಗೆ ಹೋಗ್ರಿ.
ಅಲ್ಲ ಕಣಣ್ಣ, ನಿನ್ ತಲೆಗೆ ಬುದ್ಧಿ ಇಲ್ವೇ? ಹಾ, ತಲೆಗೆ ಟೋಪಿ ಹಾಕಿ ಹೇಳಿದ್ದಲ್ಲ, ಬುದ್ಧಿ ಎಲ್ಲ ಟೋಪಿ ಐತೆ. ಹಾ, ಅಲ್ಲ ಇಷ್ಟ ಅಲ್ಲನ ಅಂಗಡಿ ತುಂಬಾನೇ ಪಟಾಕಿ ಬಾಕ್ಸ್ಗಳನ್ನ ಉಟ್ಕೊಂಡು ಕುಂತಿದ್ದ, ಬಂದರ್ನ ಯಾವ ಪಟಾಕಿ ಬೇಕು ಅಂತ ಕೇಳ್ಬೇಕು ತಾನೆ ನೀನು? ಬಂದು ಏನ್ ಬೇಕಪ್ಪ ಅಂತ ಅಂದ್ರೆ ಪಟಾಕಿ ಅಂಗಡಿಗೆ ಏನ್ ಈರುಳ್ಳಿ ಮೆಣಸಿನ್ಕಾಯಿ ಟೊಮೆಟೊ ಹಣ್ಣು ತಗೊಂಬರ್ತಾರೆ. ನಿಂಗೇನ್ ಒಂಚೂರು ಬುದ್ಧಿನೇ ಇಲ್ಲ ಕಣ್ಣಣ್ಣ.
ಎಲ್ಲ ಬಡ್ಡಿ ಮಕ್ಕಳ, ಏನೋ ಗೊತ್ತಿಲ್ವೇನೋ ಸಣ್ಣ ಹುಡುಗರು, ಗೊತ್ತಿದ್ದಲ್ಲೇ ಬಂದೇವ್ರೆ ಬೇರೆ ಕಡೆ ಅಂಗಡಿಗೆ ಹೋಗಕ್ಕೋ ಏನೋ ನನ್ನ ಅಂಗಡಿಗೆ ಬಂದವ್ರೆ ಅಂತ ನಾನು ತಿಳ್ಕೊಂಡ್ರೆ ನನಗೆ ಉಲ್ಟಾ ಹೊಡಿತೀರಲ್ಲ. ಹಾಂ, ಅಬ್ಬಬ್ಬಬ್ಬ, ಈಗಿನ ಕಾಲದ ಮಕ್ಕಳೇ ಅಮ್ಮ, ಒಂದು ರೋಬೋಟ್ ಏನನ್ನ ಯಾಮಾರ್ಬಿಟ್ರೆ ಸಂತೆಗೆ ನಿಲ್ಲಿಸ್ಬಿಟ್ಟು ಹರಾಜು ಹಾಕಿ ಬಿಡ್ತಾರೆ ನಮ್ಮನ್ನೇನು. ಹ್ಞೂ, ಅಲ್ಲ ಕಣ್ರಲ್ಲ ಹುಡುಗರ, ಹಾಂ, ನಾನೇನೋ ಬೇರೆ ಅಂಗಡಿಗೆ ಹೋಗಕ್ಕೆ ಬಿಟ್ಟು ನಮ್ಮ ಅಂಗಡಿಗೆ ಬಂದವ್ರೇನೋ ಅಂತ ನಾನು ಹೇಳಿರೆ ತಲೆಲ್ಲ ಮಾತಾಡ್ತೀರಲ್ಲ ತರಲೆ ಹುಡುಗರ.
ಅಣ್ಣ, ಏ ಒಂದ್ ರೋಬೋಟ ನೋಡ್ಕೊಂಡ್ ಮಾತಾಡು, ಏನ್ ಹಂಗ್ ಮಾತಾಡ್ತಾ? ಓ, ನಮ್ಮೂರ್ನಾಗ ಬಂದ್ಬಿಟ್ಟು ನಾವು ಬಾಯಾಗ ಮಾತಾಡಕ್ಕೆ ಆಗ್ತೀವಿ, ನಮ್ ಕೈಲಿ ತಲೆಗೆಲ್ಲ ಮಾತಾಡ್ತೀವಿ, ತಲೆಗೆಲ್ಲ.
ಅಯ್ಯೋ, ಈ ಚೋಟ್ ಮೆಣಸಿನ್ಕಾಯಿಗಳು ಕೊಡ್ತಿರೋ ಹಿಂಸೆ ನನಗೆ ತಡಿಯೋಕ್ಕಾಗ್ತಿಲ್ವೇ. ಆತು ಕಣ್ರ, ನೀವು ಬಾಯಾಗೆ ಮಾತಾಡ್ತೀರಾ. ಈಗ ಏನು ಬೇಕು? ಅಲ್ಲ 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 ಅಲ್ಲ, ಯಾವ ಪಟಾಕಿ ಬೇಕು ಅಂತ ಹೇಳ್ರಪ್ಪ.
ಹಾ, ಅದು ಅದು ಈಗ ಕಲ್ತ್ಕಂತ ಅಣ್ಣಯ್ಯ ಬುದ್ಧಿನ. ಹ್ಮ್, ಅಣ್ಣಯ್ಯ, ನಿಮ್ಮ ಅಂಗಡಿಗೆ ಎಂತೆಂತ ಪಟಾಕಿಗಳಿವೆ?
ಹ್ಞೂ, ನಮ್ಮ ಅಂಗಡಿಗೇನಪ್ಪ, ನಮ್ಮ ಅಂಗಡಿ ಲಕ್ಷ್ಮೀ ಪಟಾಕಿ ಇವೆ, ಆನೆ ಪಟಾಕಿ ಇದ್ದಾವೆ, ಅಟಾಂಬಾಂಬವೆ, ಆಮೇಲೆ ಶಿನ್ಕುಳ್ಳಿ ಪಟಾಕಿ ಇವೆ, ಕುಟ್ಟ ಪಟಾಕಿ ಇವೆ, ಆಮೇಕಿಂದನ ಈ ಸುರ್ಸುರ್ ಬತ್ತಿ, ಹೂವಿನ ಕೊಂಡ, ವಿಷ್ಣು ಚಕ್ರ, ರಾಕೆಟು ಎಲ್ಲ ಅವೆ ಕಣಪ್ಪ. ನಿಮ್ಗೆ ಯಾವ ಬೇಕಾ?
ಓ, ಈ ಪಾಟಿ ಪಟಾಕಿಗಳಿರ್ತವೆ. ನನಗೆ ಗೊತ್ತಿದ್ದಿದ್ದು ಒಂದೇ ಕುಟ್ಟ ಪಟಾಕಿ, ಹೂವಿನ ಕೊಂಡ, ಸುರ್ಸುರ್ ಬತ್ತಿ. ಇಷ್ಟೊಂದ್ ಥರ ಪಟಾಕಿಗಳಿದ್ದಾವೆ. ಅದ್ಯಾವುದೋ ನೂರು ರೂಪಾಯಿ ಬಾಕ್ಸಿಂದು ಮಾರ್ತಿದ್ರಂತಲ್ಲ, ಹ್ಮ್ ಅದನ್ನ ಕೊಡೋಣ.
ಓ, ನೂರು ರೂಪಾಯಿ ಬಾಕ್ಸ್ ಪಟಾಕಿವಾ? ನೂರು ರೂಪಾಯಿ ಬಾಕ್ಸ್ ಪಟಾಕಿ ಮುಗ್ದೋತ್ ಕಣ ಪಾಪ. ಎಲ್ಲ ಖಾಲಿ ಆಗೋದು, ಜಾಸ್ತಿ ಅವನ್ನೇ ತಗೊಂಡೋದ್ರು ಜನಗಳು. ಈಗೆಲ್ಲ ಐನೂರು ರೂಪಾಯಿ ಸಾವಿರ ರೂಪಾಯಿ ಬಾಕ್ಸ್ನ ಒಯ್ದವೆ. ಯಾವ ಬೇಕು ಹೇಳ್ರಿ ಈಗ.
ಹಾ, ಖಾಲಿ ಆದವು. ಅಣ್ಣ, ಇದೇನಣ್ಣ ಹಿಂಗಂತ? ಸಣ್ಣ ಸಣ್ಣ ಹುಡುಗರು ಬಂದವ್ರೆ ಅಂತನ ನೀನು ಕೊಡ್ದಂಗೆ ಏನು ಇರ್ಬೇಡ, ಕೊಡು. ನಮ್ ತಗೋ ದುಡ್ಡೈತೆ, ನೂರು ರೂಪಾಯಿ ತಂದಿದೀವಿ ನಾವು. ಒಂದ್ ಬಾಕ್ಸ್ ಕೊಡ್ಬೇಕು ನೀನು ನೂರು ರೂಪಾಯಿದ.
ಎಲೆ ಇಲ್ಲಿ ಕಂಡ್ರಲ್ಲ ಪಾಪ, ನೂರು ರೂಪಾಯಿ ಬಾಕ್ಸ್ ಅಂತಿದ್ದಲ್ಲೇನ ಊರಿನ ಜನಗಳೆಲ್ಲ ಬರೀ ಅವನ್ನೇ ತಗೊಂಡೋದ್ರು ಕಣವು. ಜಾಸ್ತಿನೂ ತೋರಿಸಿರ್ಲಿಲ್ಲ, ಎಲ್ಲ ಖಾಲಿ ಆಗೋಗಿರ್ಬೇಕಪ್ಪ, ಎಲ್ಲೂ ಕಾಣ್ತಿಲ್ಲ.
ಮತ್ ನೋಡಲ್ಲ ಲೋಕಿ ಪಾಸ, ಇವ್ ಅಣ್ಣ ಹೆಂಗ ಅಂತೈತೆ. ಏ ಅಣ್ಣ, ಇರ್ತಾವ ನೋಡು, ಸಂಧ್ಯಾಗ ಪಂದ್ಯಾಗ ಇಕ್ಕಿರ್ತ, ಇನ್ನ ಒಂದ ಎರಡ ಇರ್ತವೆ, ಅದ್ರಾಗ ಒಂದ್ ಕೊಡು. ಹ್ಮ್ ಏ ಮಡಿಕೊಂಡು ಏನ್ ಮಾಡ್ತ?
ಇದೊಳ್ಳೆ ಚೆನ್ನಾಗಿ ಕಾತಿ ಅಲ್ಲ ಅಲ್ಲ ಕಣ್ಲ ಪಾಪ, ಆ ಪಟಾಕಿನ ತಂದಿರೋದೇ ಮಾರಕ್ಕಲ್ವೇ, ನಾನು ಇಕ್ಕೊಂಡು ಯಾತ್ತಲ್ಲ ಮಾಡಲಿ? ಹಾಂ, ಇಲ್ಲ ಅಂತ ಹೇಳ್ತಾ ಇದ್ದೀನಿ, ತಿರ್ಗೋದೇನೋ ನೋಡ್ಬೇಕಂತ.
ಅಣ್ಣ ಪ್ಲೀಸ್ ಪ್ಲೀಸ್ ಕಣಣ್ಣ, ಇನ್ನೊಂದ್ಸತಿ ನೋಡು, ಇರ್ಬೋದು. ನಮ್ಮ ಅಜ್ಜಿ ಎಂದೂ ಕೊಡೋದು, ಈ ಸತಿ ನೂರು ರೂಪಾಯಿ ಕೊಟ್ಟೈತೆ. ಅಲ್ಲ ಅಲ್ಲ, ಐವತ್ತು ರೂಪಾಯಿ ಕೊಟ್ಟೈತೆ. ನಮ್ ತಗ ಐವತ್ತು ರೂಪಾಯಿ ಇತ್ತು, ಎಲ್ಲರೂ ಸೇರ್ಸ್ ನೂರು ರೂಪಾಯಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಈಗೇನು ತಗೊಂಡೋಗ್ಲಿಲ್ಲ ಅಂದ್ರೆ ಅದನ್ನು ಕಿತ್ಕೊಂಡ್ಬಿಡ್ತೈತೆ ಕಣಣ್ಣ. ಪ್ಲೀಸ್ ಇನ್ನೊಂದ್ಸತಿ ನೋಡೋಣ, ಎಲ್ಲನ ಸೆಂಡೆ ಇಕ್ಕಿರ್ತ.
ಥೂ, ಒಳ್ಳೆ ಕಾರ್ ಮಾತಲ್ಲ ಏನವ್ರದ್ದು. ತಡೀರಪ್ಪ, ಇನ್ನೊಂದ್ಸತಿ ನೋಡ್ತೀನಿ.
ಆಂಜನೇಯ, ಒಂದ್ ಬಾಕ್ಸ್ ಇರಂಗ್ ಮಾಡಪ್ಪ,
ಲೇ ಹುಡುಗರ, ನೀವೇನೇ ಹೇಳ್ರಿ, ನಿಮ್ಮ ಅದೃಷ್ಟ ಚೆನ್ನಾಗೈತ್ ಕಣ್ರು. ಹಾಂ, ಕೊನೆಯದಾಗ ಒಂದೇ ಒಂದು ಕೊನೆ ಫೈನಲ್ ಒಂದು ಉಳ್ಕೊಂಡೈತ್ ನೋಡ್ರಪ್ಪ. ಹ್ಞೂ, ನಿಮ್ಮ ಹೆಸರೇ ಬರ್ದೈತೇನೋ ಇದ್ರ ಮ್ಯಾಲೆ, ತಕೊಳ್ರಿ ಅತ್ತೆ ಎಸೆಟ್ಕಿ.
ಸಿಕ್ಕೇ ಬಿಡ್ತ. ಯಪ್ಪ, ನಾ ಕೆಟ್ಟೆ. ಏನಾನ ಪಟಾಕಿ ಸಿಕ್ಲಿಲ್ಲ ಅಂದ್ರೆ ನಾವು ಐವತ್ತು ರೂಪಾಯಿ ಕಿತ್ಕೊಂಡ್ಬಿಡೋದಲ್ಲ ನಮ್ಮ ಅಜ್ಜಿ. ಹಾಂ, ಹೆಂಗ ಬಿಡಪ್ಪ. ಹ್ಮ್, Anjaneya, thank you, thank you boss. ಹಾಂ ಹಾಂ, ಕೊಡೋಣ. ಹಾಂ, ಚೆನ್ನಾಗೈತೆ ಬಾಕ್ಸು. ಲೋಕಿ, ನೀ ದುಡ್ಡು ಕೊಟ್ಟಿದ್ನಲ್ಲ, ಕೊಡ ಅಣ್ಣ ಹಿಂಗೆ. ಸ್ನೇಹಿತರೆ, ಆ, ಈಗ ಪಟಾಕಿ ತಕೊಂಡಿದೀವಿ ಒಂದು ಬಾಕ್ಸ್ನ. ಹಿಂಗೇನ ಮುಂದಿನ ವಿಡಿಯೋದಾಗೆ ಪೂರ್ತಿ ಪಟಾಕಿ ಹೊಡಿತೀವಿ, ಅದನ್ನ ನೋಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಹೆಂಗನ್ನಿಸ್ತು ಅಂತ ನಂಗೆ ಕಮೆಂಟ್ ಮಾಡ್ರಿ. ಜಾಸ್ತಿ ಆ, ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗೆ ಹೈಪ್ ಮಾಡ್ರಿ. ನಿಮ್ಮ ಫ್ರೆಂಡ್ ಫ್ಯಾಮಿಲಿ ಎಲ್ಲಾರ ತಗೊಂಡು ಶೇರ್ ಮಾಡ್ರಿ. ಹ್ಞೂ, ಮುಂದಿನ ವಿಡಿಯೋದಾಗ ಸಿಗ್ತೀನಿ. ಹಾಂ, ಟಾಟಾ, ಬಾಯ್ ಬಾಯ್.